Good morning, D X N. My name is Ananda Masali, Bagalkot, Karnataka State. My mobile number is nine two four two four nine four seven seven zero. WhatsApp number is double nine double zero nine one three eight six nine. ನನ್ನ ಎರಡು ನೂರ ಹತ್ತನೆಯ ವಿಡಿಯೋ ಆರೋಗ್ಯ ಅಂದರೆ ಏನು, ಏಕೆ ಕೆಡುತ್ತದೆ ಅಂತ ಈ ವಿಷಯದ ಮೇಲೆ ಎರಡು ನೂರ ಹತ್ತು ಮತ್ತು ಎರಡು ನೂರ ಹದಿಮೂರನೇ ವಿಡಿಯೋ, ಎರಡು ವಿಡಿಯೋಗಳನ್ನ ಮಾಡಿದ್ದೆ ನಾನು. ಅಂದ್ರೆ ಭಾಗ ಒಂದು, ಭಾಗ ಎರಡು ಆಗಿತ್ತು. ಈಗ ಭಾಗ ಮೂರನ್ನ ನಾನು ಇವತ್ತು ಮಾತನಾಡಬೇಕು ಅಂತ ಕೂತಿದ್ದೀನಿ. ನಮ್ಮ ಡಾಕ್ಟರ್ ಲಿಮ್ ಸಿಯೋಜಿನ್ ಅವರು ಸಾವಿರದ ಒಂಬೈನೂರ ಎಂಬತ್ತ್ ಮೂರರಿಂದ ಸಾವಿರದ ಒಂಬೈನೂರ ತೊಂಬತ್ತ್ ಮೂರರವರೆಗೆ ಹತ್ತು ವರ್ಷಗಳ ಕಾಲ ಪರ್ಯಾಯ ಚಿಕಿತ್ಸಾ ವ್ಯವಸ್ಥೆ ಅನ್ನುವಂತಹ ವಿಷಯದ ಮೇಲೆ, ಅಂದ್ರೆ ಈಗಾಗಲೇ ಇರ್ತಕ್ಕಂತಹ ಚಿಕಿತ್ಸಾ ವಿಧಾನಗಳನ್ನು ಹೊರತುಪಡಿಸಿ ಇದಕ್ಕಿಂತಲೂ ಹೆಚ್ಚು ಯೋಗ್ಯವಾದ, ಉಪಯುಕ್ತವಾದ, ಅನುಕೂಲಕರವಾದ, ಯಾವುದೇ ಸೈಡ್ ಇಫೆಕ್ಟ್ ಇರಲಾರ್ದಂತಹದ್ದು ಏನಾದರೂ ಇದೆಯಾ ಈ ಲೋಕದಲ್ಲಿ, ಈ ಪ್ರಪಂಚದಲ್ಲಿ ಅಂತ ಹತ್ತು ವರ್ಷ ಅಧ್ಯಯನ ಮಾಡಿದ್ರು. ಅವ್ರೇನ್ ಹೇಳ್ತಾರಂದ್ರ, ಇಡೀ ಸಮಾಜದ ಬದುಕಿನ ಶೈಲಿಯೇ ಬದಲಾಗಿ ಹೋಗಿದೆ ಅಂತ ಹೇಳ್ತಾರ ಅವ್ರು. ಅಂದ್ರ ಈಗ ಯಾವುದಕ್ಕೂ ಜನರಿಗೆ ಕಾಯುವ ಅಥವಾ ತಾಳ್ಮೆಯನ್ನ ಹೊಂದಿರುವಂತಹ ಸಾಧ್ಯತೆಗಳು ಬಹಳ ಕಡಿಮೆ ಅದಾವು. ಆ ರೂಢಿ ಕಡಿಮೆ ಆಗ್ಯದ. ಆಮೇಲೆ ಬೇಗನೆ ಪರಿಹಾರ ಸಿಗಬೇಕು, ದೌರ್ಬಲ್ಯಗಳನ್ನ ನಾವು ಬಿಡಬೇಕು ಅನ್ನುವಂಥ ಒಂದು ತಿಳುವಳಿಕೆ ಜನರಲ್ಲಿ ಇಲ್ಲ. ಎಲ್ಲದಕ್ಕೂ ಅವಸರವನ್ನ ಮಾಡುವಂತಹ ಸ್ವಭಾವ, ಬೇಗನೆ ನಾವು ಸರಿ ಹೋಗ್ಬೇಕು, ಬೇಗನೆ ಹೊಟ್ಟೆ ತುಂಬಬೇಕು, ಬೇಗನೆ ನಮಗ ಎಲ್ಲ ಸಿಗಬೇಕು, ಅದು ನಾಲಿಗೆಗೆ ರುಚಿ ಇರಬೇಕು, ಈ ತರ ಈ ತರದ ವಿಚಾರಗಳನ್ನ ಹೊಂದಿರುವ ಜನಗಳೇ ಇವತ್ತಿನ ದಿವಸ ಹೆಚ್ಚಾಗಿ ಇರುವಾಗ ನಾವು ಆರೋಗ್ಯವಾಗಿರ್ಲಿಕ್ಕೆ ಹೇಗೆ ಸಾಧ್ಯ ಆಗ್ತದ? ಈಗ ನೋಡ್ರಿ, ಹೊರಗಡೆ ಎಲ್ಲ ಕಾಡಿಲ್ಲ, ಹಸಿರು ಗಿಡಗಳು ಇಲ್ಲ, ಬರೀ ಅಲ್ಲಲ್ಲೇ ಅಲ್ಲಲ್ಲೇ ಕಾಂಗ್ರೆಸ್ ಕಸ, ಅಲ್ಲಲ್ಲೇ ಅಲ್ಲಲ್ಲೇ ಬೇಡವಾದಂತಹದ್ದೇ ಬಹಳಷ್ಟು ಬೆಳೆದು ಹೋಗಿಬಿಟ್ಟದ ಭೂಮಿ ಮೇಲೆ ಕೂಡ. ಅದೇ ರೀತಿಯಾಗಿ ನಮ್ಮ ದೇಹದಲ್ಲಿಯೂ ಕೂಡ ನಮಗೆ ಬೇಡವಾದಂತಹವು ಬಹಳಷ್ಟು ಸೇರ್ಕೊಂಡ್ಬಿಟ್ಟವು. ಅವೆಲ್ಲ ನಮ್ಮ ದೇಹವನ್ನ ಆಕ್ರಮಿಸಿಕೊಂಡು ಬಿಟ್ಟವು. ಕಲ್ಮಶಗಳೇ ಜಾಸ್ತಿ ಆಗಿಬಿಟ್ಟವು ದೇಹದೊಳಗ ಅಂತ ಹೇಳ್ತಾರ ಅವ್ರು.
ಅವುಗಳ ಶುದ್ಧೀಕರಣ ಆಗದ ಹೊರತು, ಆ ಕಲ್ಮಶವನ್ನ ಹೊರಗೆ ಹಾಕದ ಹೊರತು ನಮ್ಮ ಜೀವಕೋಶಗಳು ಪುನರುಜ್ಜೀವನ ಆಗಲ್ಲ. ಅಂದ್ರೆ ನಮ್ಮ ಜೀವಕೋಶಗಳು ಆರೋಗ್ಯಯುತ ಆಗಲ್ಲ. ಅವು ಪುನರುಜ್ಜೀವನ ಆಗ್ಲಿಲ್ಲ ಅಂದ್ರೆ, ಅವು ಕಲ್ಮಶ ರಹಿತ ಆಗ್ಲಿಲ್ಲ ಅಂದ್ರೆ, ಅವು ಆರೋಗ್ಯವಂತ ಆಗ್ಲಿಲ್ಲ ಅಂತಂದ್ರೆ ಜೀವಶಿಲೆ ಅನ್ನುವಂಥದ್ದು ಬತ್ತಿ ಹೋಗಿಬಿಡುವಂತ ಸಾಧ್ಯತೆ ಇರ್ತದ ಅನ್ನುವಂಥ ಮಾತನ್ನ ಹೇಳ್ತಾರ ಅವ್ರು. ಜೀವಶಿಲೆ ಬೆಳಿಬೇಕಾದ್ರೆ ಅದಕ್ಕ ಅಲ್ಲಿ ಯಾವುದೇ ರಾಸಾಯನಿಕ ಇರುವುದಿಲ್ಲ ಅಂತ ಹೇಳ್ತಾರ ಅವ್ರು. ಅಂದ್ರೆ ಕೆಮಿಕಲ್ ಇರಲ್ಲ ಅಲ್ಲಿ, ಅಥವಾ ಅಲ್ಲಿ ಯಾವುದೇ ಆಧುನಿಕ ವೈಜ್ಞಾನಿಕ ಅಂಶವೂ ಇರುವುದಿಲ್ಲ ಅನ್ನುವಂಥ ಮಾತನ್ನ ಹೇಳ್ತಾರ. ನಮ್ಮದೇ ಸುತ್ತಮುತ್ತಲು ಸಿಗ್ತಕ್ಕಂತಹ, ಭೂಮಿ ಮೇಲೆ ಬೆಳೀತಕ್ಕಂತಹ, ನೈಸರ್ಗಿಕವಾಗಿ ಸಿಗ್ತಕ್ಕಂತಹ ಬೇರು, ಹಣ್ಣು, ಹೂವು, ಕಾಯಿಗಳು, ಅವುಗಳ ಉಪಯೋಗದ ಬಗ್ಗೆ ಜಗತ್ತಿಗೆ ಪ್ರತಿಯೊಂದು ಪ್ರದೇಶಗಳಲ್ಲಿಯೂ ಬೇರೆ ಬೇರೆ ಹೆಸರಿನಿಂದ ಕರೆಯಲ್ಪಡುವ ಆಯುರ್ವೇದ ಎಂಬ ಅದ್ಭುತ ವೈದ್ಯಕೀಯ ಪರಂಪರೆ ಇದೆ. ಅದರ ಮೂಲಕ್ಕೆ ಯಾವ ಧಕ್ಕೆ ಬಾರದಂತೆ ಸುಧಾರಿತಗೊಂಡ ಹೊಸ ತಂತ್ರ ತಂತ್ರಜ್ಞಾನವಿದು ಅಂತ ಹೇಳ್ತಾರ. ಆ ಎಲ್ಲಾ ಮೂಲ ಆಯುರ್ವೇದಿಕ್ ತತ್ವ ಸಿದ್ಧಾಂತಗಳು ಏನದಾವು ಅಂದ್ರೆ ಭೂಮಿ ಮೇಲೆ ಬೆಳಿತಕ್ಕಂತ ಹಣ್ಣು, ಹಂಪಲ, ತಪ್ಪಲು, ಗಿಡ, ಗಂಟಿ, ಆ ತೊಗಟೆ, ಬೇರು ಇಂಥವುಗಳನ್ನ ಬಳಸಿ ನಾವು ಆರೋಗ್ಯವನ್ನ ಸರಿ ಮಾಡ್ಕೊಳ್ಳುವಂತಹದ್ದು ಬಹಳ ಒಳ್ಳೆಯದು. ನೈಸರ್ಗಿಕ ಚಿಕಿತ್ಸೆ ಆಗ್ತದದು. ಸ್ವಸ್ಥ ಜೀವನಕ್ಕೆ ಸುಸ್ಥಿರ ಕೀಲಿಕೈ ನಮ್ಮ ಕೈಯಲ್ಲಿಯೇ ಐತಿ ಅಂತ ಹೇಳ್ತಾರ ಅವ್ರು. ಅಂದ್ರ ಬೀಗ ತೆಗೆದು ಒಳ ಒಳಹೊಕ್ಕು ಮೊದಲು ಚೊಕ್ಕಟವಾಗಬೇಕು. ಒಳಗಿರ್ತಕ್ಕಂಥ ಕಲ್ಮಶ ಮೊದಲ ಕ್ಲೀನ್ ಆಗಬೇಕು. ದೇಹದ ಕಿಟಕಿ ಬಾಗಿಲುಗಳ ಬಾಗಿಲುಗಳನ್ನೆಲ್ಲ ತೆರೆದು ಜ್ಞಾನ ಬೆಳಕು ಹರಡಿದಾಗ ಸುಂದರವಾದ ನೆಮ್ಮದಿಯ ಸ್ವಾಸ್ಥ್ಯಪೂರ್ಣ ಜೀವನವನ್ನು ಬದುಕುವಂತಾಗಬೇಕೆಂದು ಹಂಬಲಿಸಿ ಐದು ನೂರು ವರ್ಷಗಳಷ್ಟು ಹಳೆಯದಾದ ಕಳೆದ ಒಂದು ನೂರು ವರ್ಷಗಳಿಂದ ಅನೇಕ ಸಂಶೋಧಕರು ಬೆವರು ಸುರಿಸಿ ಶೋಧಿಸಿದ್ದನ್ನೆಲ್ಲ ಅಭ್ಯಸಿಸಿ ಡಾಕ್ಟರ್ ಲಿಮ್ ಶಿವೋಜಿನ್ ಅವರು, ಇವರೊಬ್ಬ ಮಹಾನುಭಾವರು, ಮಾನವತಾವಾದಿ, ಸತ್ಯದ ನವದರ್ಶನವನ್ನು ಸುರಳೀಕೃತ ರೀತಿಯಲ್ಲಿ ನಮ್ಮ ಮುಂದೆ ಇಟ್ಟಿದ್ದಾರೆ.
ನನ್ನ ಸ್ಕ್ರೀನ್ ನಲ್ಲಿ ಅದಾರ ನೋಡ್ರಿ, ಇವರೇ ದಾತೋ ಡಾಕ್ಟರ್ ಲಿಮ್ ಸಿಯೋಜಿನ್ ಅಂತಾರೆ ಇವರಿಗೆ. ಇವರು ಮಲೇಷಿಯಾದವರು. ದಾತೋ ಅಂದ್ರೆ ಏನು ಅಂದ್ರ, ನಮ್ಮ ಭಾರತದೊಳಗ ಭಾರತ ರತ್ನ ಅಂತ ಏನ್ ಬಿರುದು ಕೊಡ್ತೀವಲ್ಲ ನಾವು, ನಮ್ಮಲ್ಲಿ ಭಾರತ ರತ್ನ ಅಂತ ಏನ್ ಬಿರುದು ಐತಲ್ಲ, ಆ ತರ ಮಲೇಷಿಯಾ ದೇಶದಲ್ಲಿ ದಾತೋ ಅಂತ ಅಲ್ಲೊಂದು ಅದ್ಭುತವಾದಂತಹ ಬಿರುದು ಐತೆ. ಅದಕ್ಕೆ ಇವರಿಗೆ ದಾತೋ ಡಾಕ್ಟರ್ ಲಿಮ್ ಸಿಯೋಜಿನ್ ಅಂತಾರ. ಸಹಜವಾಗಿ ಯಾವುದೇ ಸೈಡ್ ಇಫೆಕ್ಟ್ ಇರ್ಲಾರ್ದಂಗ ಸರಿ ಇಟ್ಕೊಂಡು ಹೋಗುವಂತಹ ಒಂದು ಅದ್ಭುತ ಕೀಲಿಕೈಯನ್ನ ಪಡೆದ್ರು. ಆವಿಷ್ಕಾರವನ್ನು ಮಾಡಿದರು ಅವರು. ಏನು? ಪರ್ಯಾಯ ಔಷಧಿಯ ಆವಿಷ್ಕಾರ ಮಾಡಿದರು. ಅಂದ್ರ ಪರ್ಯಾಯ ಚಿಕಿತ್ಸೆಗಳು ಅಂದ್ರೆ ಈಗಿರುವಂತಹ ಚಿಕಿತ್ಸೆಗಳನ್ನ ಹೊರತುಪಡಿಸಿ ಹೊಸ ಚಿಕಿತ್ಸೆ, ನೈಸರ್ಗಿಕ ಚಿಕಿತ್ಸೆ, ಸಹಜವಾಗಿ ಸರಳವಾಗಿ ಯಾವುದೇ ಅಡ್ಡ ಪರಿಣಾಮ ಇರ್ಲಾರ್ದಂಗ, ಸೈಡ್ ಇಫೆಕ್ಟ್ ಇರ್ಲಾರ್ದಂಗ ಏನಾದರೂ ಸಿಗುತ್ತಾ ಅಂತ ಪ್ರಯತ್ನವನ್ನ ಮಾಡಿ ಹತ್ತು ವರ್ಷ ಸಂಶೋಧನೆಯನ್ನ ಮಾಡಿ ಅವರು ಪರ್ಯಾಯ ಔಷಧಿಯ ಆಹಾರವನ್ನು ಕಂಡುಹಿಡಿದ್ರು. ಅದರ ಹೆಸರು ಗ್ಯಾನೋಡರ್ಮಾ ಲುಸಿಡಿಯಂ ಅಂತ ತಿಳ್ಕೊಂಡು. ಇದಕ್ಕೆ ಗ್ಯಾನೋಡರ್ಮಾ ಲುಸಿಡಿಯಂ ಅಂತ ಕರೆದ್ರು. ಅವರು ಬಹಳ ಕಷ್ಟಪಟ್ಟು ಸಂಶೋಧನೆ ಮಾಡ್ ಮಾಡಿರ್ತಕ್ಕಂಥದ್ದು ಇದು. ನೀವು ಗ್ಯಾನೋಡರ್ಮಾ ಲುಸಿಡಿಯಂ ಅಂತ ತಿಳ್ಕೊಂಡು ಗೂಗಲ್ ನಲ್ಲಿ ಟೈಪ್ ಮಾಡಿದ್ರೆ ಅದ್ರ ಬಗ್ಗೆ ನಿಮಗೆ ಸಂಪೂರ್ಣವಾದಂತಹ ಬಹಳಷ್ಟು ಯೂನಿವರ್ಸಿಟಿಗಳಲ್ಲಿ ಸಂಶೋಧನೆ ಮಾಡಿದಕ್ಕ ಮಾಡಿರ್ತಕ್ಕಂತಹ, ಅಧ್ಯಯನ ಮಾಡಿರ್ತಕ್ಕಂತಹ ನಿಮಗ ರಿಪೋರ್ಟ್ಗಳು ಸಿಗ್ತಾವ. ಈ ಗ್ಯಾನೋಡರ್ಮಾ ಲುಸಿಡಿಯಂ ಅನ್ನುವಂಥದ್ದು ನಮ್ಮ ದೇಹದ ಮೇಲೆ ಎಷ್ಟೊಂದು ಒಳ್ಳೆಯ ಪ್ರಭಾವವನ್ನು ಬೀರ್ತದ, ಪರಿಣಾಮವನ್ನು ಬೀರ್ತದ ಅನ್ನೋದ್ರ ಬಗ್ಗೆ ನಿಮಗೆ ಒಳ್ಳೊಳ್ಳೆ ಲೇಖನಗಳು ಸಿಗ್ತಾವ. ಗ್ಯಾನೋಡರ್ಮಾ ಲುಸಿಡಿಯಂ ಇದೊಂದು ಜಾತಿಯ ಅಣಬೆ. ಜಪಾನಿ ಭಾಷೆಯಲ್ಲಿ ಇದನ್ನು ಋಷಿ ಅಂತಲೂ ಕರೀತಾರ, ಚೈನಾ ಭಾಷೆಯಲ್ಲಿ ಲಿಂಗ್ಜಿ ಅಂತಲೂ ಕರೀತಾರ. ಹಲವಾರು ಶತಮಾನಗಳ ಹಿಂದೆಯೇ ಚೀನಾ ದೇಶದ ಆಯುರ್ವೇದ ತಜ್ಞರು ಗಿಡಮೂಲಿಕೆಗಳ ರಾಜ ಅಂತ ಕರೆದ್ರು ಇದನ್ನ. ಗ್ಯಾನೋಡರ್ಮಾ ಲುಸಿಡಿಯಂ ಅನ್ನ ಗಿಡಮೂಲಿಕೆಗಳ ರಾಜ ಅಂತ ಕರೆದ್ರು ಇದನ್ನ. ಏನ್ರಿ, ಗಿಡಮೂಲಿಕೆಗಳ ರಾಜ ಅಂತ ಕರೆದ್ರು. ಎಷ್ಟೊಂದು ಪ್ರಭಾವಶಾಲಿ ಅದಪ್ಪ ಅಂದ್ರೆ ಇದು ವರ್ಣಿಸ್ಲಿಕ್ಕೆ ಸಾಧ್ಯವಿಲ್ಲ. ಇದ್ರ ಬಗ್ಗೆ ಒಂದಷ್ಟು ಇವತ್ತ ತಿಳ್ಕೊಳ್ಳೋಣ. ಶತಮಾನಗಳ ಹಿಂದೆನೆ ಚೈನಾದವರು ಇದಕ್ಕ ಗಿಡಮೂಲಿಕೆಗಳ ರಾಜ, ಕಿಂಗ್ ಆಫ್ ಹರ್ಬ್ ಅಂತ ಕರೆದ್ರು.
ಜಗತ್ತಿನಲ್ಲಿ ಒಟ್ಟು ಮೂವತ್ತೆಂಟು ಸಾವಿರ ಜಾತಿಯ ಅಣಬೆಗಳು ಅದಾವು. ಅಂದಾಜು ಅಧ್ಯಯನ ಮಾಡ್ಯಾರ. ಪ್ರಪಂಚದಲ್ಲಿ ಮೂವತ್ತೆಂಟು ಸಾವಿರ ವಿವಿಧ ರೀತಿಯ ವಿವಿಧ ಜಾತಿಯ ಅಣಬೆಗಳು ಅದಾವ ಅಂತ ಹೇಳ್ತಾರ. ಅದರಲ್ಲಿ ಎರಡು ಸಾವಿರ ಅಣಬೆಗಳು ಕೇವಲ ಆಹಾರ ರೂಪದಲ್ಲಿ ಬಳಸಲ್ಪಡುತ್ತಿವೆ. ಅದ್ರೊಳಗ ಒಂದ್ ಎರಡು ಸಾವಿರ ತಿನ್ಲಿಕ್ಕೆ ಅಡ್ಡಿ ಇಲ್ಲ, ತಿನ್ನಬಹುದು ಅಂತ ಹೇಳ್ತಾರ. ಅವುಗಳನ್ನ ಸಾಮಾನ್ಯವಾಗಿ ಅಡಿಗೆ ಮಾಡ್ಲಿಕ್ಕೆ, ಅಡುಗೆಗೆ ತಿನ್ಲಿಕ್ಕೆ ಬಳಸ್ತಾರ. ಒಟ್ಟಾರೆ ಕೇವಲ ಎರಡು ನೂರು ಜಾತಿ ಅಣಬೆಗಳಲ್ಲಿ ಮಾತ್ರ ಔಷಧೀಯ ಗುಣಗಳದಾವು. ಈ ಎರಡು ಸಾವಿರ ಅಣಬೆಗಳಲ್ಲಿ ಮತ್ತ ಎರಡು ನೂರು ಅಣಬೆಗಳಲ್ಲಿ ಹೆಚ್ಚು ಔಷಧೀಯ ಗುಣಗಳು ಅದಾವ ಅಂತ ಹೇಳ್ತಾರ. ಅದರಲ್ಲೂ ಕೆಂಪು ಜಾತಿಯ ಆರು ಅಣಬೆಗಳಿಗೆ ಮಾತ್ರ ಅತಿ ಮಹತ್ವವಾದ ಔಷಧೀಯ ಚಿಕಿತ್ಸಾ ಗುಣ ವಿಶೇಷಗಳು ಅದಾವು ಅಂತ ಹೇಳ್ತಾರ. ಆರು. ಇನ್ನ ಅವು ಆರು ಯಾವಪ್ಪ ಅಂತಂದ್ರ ಅವುಗಳ ಹೆಸರನ್ನು ಹೇಳ್ತಾರ ನೋಡ್ರಿ ಇಲ್ಲಿ. ಪಿಕಾಕ್ ಗ್ಯಾನೋ, ಇದು ಒಂದು ರೆಡ್ ಮಶ್ರೂಮು. ಬ್ರೇನ್ ಗ್ಯಾನೋ, ಇದು ಒಂದು ರೆಡ್ ಮಶ್ರೂಮು. ಕಿಮ್ಷನ್ ಗ್ಯಾನೋ, ರುಯಿ ಗ್ಯಾನೋ, ಲಿವರ್ ಗ್ಯಾನೋ, ಹಾರ್ಟ್ ಗ್ಯಾನೋ ಅಂತ ತಿಳ್ಕೊಂಡು ಒಟ್ಟು ಆರು ರೀತಿಯ ಕೆಂಪು ಅಣಬೆಗಳನ್ನ ಸೇರಿಸಿ ಈ ಒಂದು ಗ್ಯಾನೋಡರ್ಮಾ ಲುಸಿಡಿಯಂ ಅನ್ನುವಂಥ ಈ ಮಶ್ರೂಮ್ ಅನ್ನ ನಮ್ಮ ಡಾಕ್ಟರ್ ಲಿಮ್ ಸಿಯೋಜಿನ್ ಅವರು ಆವಿಷ್ಕಾರ ಮಾಡಿದರು. ಇವುಗಳನ್ನು ಆಹಾರವಾಗಿ ಬಳಸುವುದರಿಂದ ದೇಹದಲ್ಲಿನ ಅಂಗಾಂಶಗಳು ರೋಗ ನಿರೋಧಕತೆಯನ್ನು ಪಡೆದುಕೊಳ್ಳುತ್ತವೆ. ಅಂದ್ರ ಈ ಮಹತ್ವದ ಆರು ಏನದಾವಲ್ರಿ ಅಣಬೆಗಳು, ಈ ರೆಡ್ ಮಶ್ರೂಮ್ಗಳು, ಇವುಗಳನ್ನು ಸೇವನೆ ಮಾಡೋದ್ರಿಂದ ದೇಹದಲ್ಲಿ ಅಂಗಾಂಶಗಳಂತೇನದಾವಲ್ಲ, ಅಂದ್ರೆ ದೇಹದ ಭಾಗಗಳದಾವಲ್ಲ, ನಮ್ಮಲ್ಲಿ ಅಂಗಗಳದಾವಲ್ಲ, ಅವು ರೋಗ ನಿರೋಧಕತೆಯನ್ನು ಪಡೆಯುತ್ತವೆ. ಅಂದ್ರೆ ರೋಗ ಮುಕ್ತ ಆಗ್ತಾವ ಇದನ್ನು ಸೇವನೆ ಮಾಡೋದ್ರಿಂದ. ರಕ್ತ ಪರಿಚಲನಾ ವ್ಯೂಹಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ಆಮ್ಲಜನಕ ಪೂರೈಕೆಯಾಗುತ್ತದೆ. ನೋಡ್ರಿ, ರಕ್ತ ಪರಿಚಲನಾ ಪರಿಚಲನಾ ವ್ಯೂಹಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ಆಮ್ಲಜನಕ ಪೂರೈಕೆಯಾಗಿ ಕಲ್ಮಶಗಳು ದೇಹದಿಂದ ಮಲ, ಮೂತ್ರ, ಬೆವರು ರೂಪದಲ್ಲಿ ಹೊರ ಹೋಗುತ್ತವೆ. ಎಂಥ ಅದ್ಭುತವಾಗಿ ಹೇಳ್ಯಾರ ನೋಡ್ರಿ. ಹ ಈ ಆರು ಅತಿ ಶ್ರೇಷ್ಠ ಅಣಬೆಗಳ ಮಿಶ್ರಣದಿಂದ ವಿಶೇಷ ತಂತ್ರಜ್ಞಾನದ ಮೂಲಕ ಡಿಎಕ್ಷನ್ ಗ್ಯಾನೋ ಎಂಬ ಹೊಸ ಆರೋಗ್ಯವರ್ಧಕ ಮಾತ್ರೆಗಳ ರೂಪದ ಆಹಾರವನ್ನು ತಯಾರಿಸಿದ ಕೀರ್ತಿ ಮಲೇಷಿಯಾ ಮೂಲದ ಡಿಎಕ್ಷನ್ ಸಂಸ್ಥೆಯ ಸಂಸ್ಥಾಪಕ ಡಾಕ್ಟರ್ ಲಿಮ್ ಸಿಯೋಜಿನ್ಗೆ ಸಲ್ಲುತ್ತದೆ. ಅಂದ್ರ ನಮ್ಮ ಡಾಕ್ಟರ್ ಲಿಮ್ ಸಿಯೋಜಿನ್ ಅವರು ಈ ಆರು ಅಣಬೆಗಳನ್ನು ಸೇರಿಸಿ ಒಂದು ಅಣಬೆಯನ್ನ ಆವಿಷ್ಕಾರ ಮಾಡಿ ಅದು ದೇಹದ ಮೇಲೆ, ರಕ್ತ ಪರಿಚಲನೆಯ ಮೇಲೆ ಎಷ್ಟೊಂದು ಒಳ್ಳೆಯ ಪ್ರಭಾವವನ್ನು ಮಾಡ್ತದ, ದೇಹದಲ್ಲಿರ್ತಕ್ಕಂತಹ ಬೇಡವಾದ ವಿಷವಸ್ತುಗಳನ್ನ ಹೇಗೆ ಹೊರಗೆ ಹಾಕ್ತದ ಅನ್ನೋದನ್ನ ಅವರು ವಿವರಣೆಯ ಸಹಿತವಾಗಿ ಪ್ರಪಂಚಕ್ಕ ಬಿಡುಗಡೆ ಮಾಡಿದರು. ಹಲವಾರು ವರ್ಷಗಳ ಸತತ ಸಂಶೋಧನೆಯ ಫಲವಾಗಿ ನಿರೀಕ್ಷಿತ ಪರಿಣಾಮಗಳು ದೊರೆಯ ಹತ್ತಿದ ಮೇಲೆ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಈ ಸಂಸ್ಥೆ ಸ್ಥಾಪಿತವಾಯಿತು. ಹತ್ತೊಂಬತ್ ನೂರ ಎಪ್ಪತ್ತೈದರಲ್ಲಿ ಮೊಟ್ಟ ಮೊದಲ ಬಾರಿಗೆ ಜಪಾನ್ ದೇಶದಲ್ಲಿ ಕೆಂಪು ಅಣಬೆಗಳನ್ನು ಸಹಜ ಕೃಷಿ ವಿಧಾನದಲ್ಲಿ ಬೆಳೆಯಲಾಗಿತ್ತು. ಹತ್ತೊಂಬತ್ ನೂರ ಎಂಬತ್ತರಲ್ಲಿ ತೈವಾನ್ ದೇಶವು ಈ ವಿಧಾನವನ್ನು ಅನುಸರಿಸಿ ಹತ್ತೊಂಬತ್ ನೂರ ಎಂಬತ್ ಮೂರರಲ್ಲಿ ಮಲೇಷಿಯಾ ದೇಶದಲ್ಲಿ ಬೆಳೆಯಲಾರಂಭಿಸಿದರು. ಡಿಎಕ್ಷನ್ ಕಂಪನಿಯ ವಿಶೇಷದ ಟಿಶ್ಯೂ ಕಲ್ಚರ್ ಸಹಜ ಕೃಷಿ ವಿಧಾನದಿಂದ ಮಾಲಿನ್ಯ ರಹಿತವಾಗಿ ನಿರ್ಮಿಸಲಾದ ವಾತಾವರಣದಲ್ಲಿ ಈ ಆರು ಜಾತಿಯ ಕೆಂಪು ಅಣಬೆಗಳನ್ನು ಬೆಳೆಸುತ್ತದೆ. ಇದಕ್ಕೆ ಯಾವುದೇ ರೀತಿಯ ರಾಸಾಯನಿಕ ಕೀಟನಾಶಕಗಳನ್ನಾಗಲಿ, ರಸಗೊಬ್ಬರಗಳನ್ನಾಗಲಿ ಅಥವಾ ಹಾರ್ಮೋನ್ಗಳನ್ನಾಗಲಿ ಬಳಸಲಾಗುವುದಿಲ್ಲ. ಭತ್ತದ ಹೊಟ್ಟು, ಸೋಯಾಬೀನ್ ಹೊಟ್ಟನ್ನು ಬ್ಯಾಕ್ಟೀರಿಯಾ ರಹಿತವಾದ ವಿಶೇಷ ಚೀಲಗಳಲ್ಲಿ ತುಂಬಿ ನಿರ್ದಿಷ್ಟವಾದ ಉಷ್ಣತೆಯಲ್ಲಿ ಇಟ್ಟು ಬೆಳೆಸಲಾಗುತ್ತದೆ. ನೋಡ್ರಿ, ಟಿಶ್ಯೂ ಕಲ್ಚರ್ ಯಾವುದೇ ತೊಂದರೆ ಆಗಲಾರ್ದಂಗ, ಅವು ಸಹಜವಾಗಿ ಇರುವಂಗ ನಮ್ಮ ಡಾಕ್ಟರ್ ಲಿಮ್ ಸಿಯೋಜಿನ್ ಅವರು ಬೆಳೆಯುವ ವಿಧಾನವನ್ನು ಕಂಡಿಡಿದ್ರು. ಆ ಈ ಮಶ್ರೂಮ್ದಿಂದ ಅವರು ಈ ಮೇಲ್ಗಡೆ ಏನೈತಲ್ರಿ ಇದು ಹೂವಿನ ಭಾಗ ಹಿಂಗ ಹಸ್ತದ ಗತೆ, ಇದರಿಂದ ರಿಷಿ ಗ್ಯಾನೋ ಅನ್ನುವಂತಹ ಪೌಡರ್ ಅನ್ನ ತೆಗೀಲಿಕ್ಕೆ ಆರಂಭ ಮಾಡಿದ್ರು. ಇನ್ನು ಕೆಳಗಡೆ ಒಂದು ದೇಟ್ ಐತ್ ನೋಡ್ರಿ, ಹಿಂಗ ದೇಟ್ ಐತಲ್ಲ, ಇದು ಉದ್ದಿರ್ತದ್ರಿ ದೇಟ್, ಹಿಂಗ ಉದ್ದಕ ಬಾಲ ಬಾಲ ಇದ್ದಂಗ ಇರ್ತದ. ಈ ದೇಟಿನಿಂದ ಗ್ಯಾನೋಸಿಲಿಯಂ ಅನ್ನುವಂತಹದ್ದನ್ನ ಅವರು ಕ್ಯಾಪ್ಸುಲ್ಗಳನ್ನು ತಯಾರು ಮಾಡ್ಲಿಕ್ಕೆ ಆರಂಭ ಮಾಡಿದ್ರು. ಅವನ್ನ ಕ್ಯಾಪ್ಸುಲ್ ರೂಪದಲ್ಲಿ ಯಾಕೆ ತಗೊಂಡ್ಬಂದ್ರು ಅಂದ್ರ ಅವುಗಳಿಗೆ ಯಾವುದೇ ರೀತಿ ಕಲ್ಮಶ ತಗಲಬಾರ್ದು, ವಾತಾವರಣದಲ್ಲೂ ಕೂಡ ಕಲ್ಮಶ ಇರ್ತದ, ಅದು ಅದರಲ್ಲಿ ಸೇರಬಾರ್ದು, ಅವು ಪರಿಶುದ್ಧವಾಗಿರಬೇಕು ಅನ್ನೋ ಕಾರಣಕ್ಕೋಸ್ಕರ ಅವುಗಳನ್ನ ಕ್ಯಾಪ್ಸಲ್ ರೂಪದಲ್ಲಿ ತೆಗೆದ್ರು.
ಅವಕ್ಕ ಋಷಿ ಗ್ಯಾನೋ ಗ್ಯಾನೋಸಿಲಿಯಂ ಅಂತ ಹೆಸರಿಟ್ರು. ಅಣಬೆ ಗಿಡದ ಮೇಲ್ಭಾಗವನ್ನು ಆರ್ಜಿ ಮಾತ್ರೆ ತಯಾರಿಸಲು ಉಪಯೋಗಿಸುತ್ತಾರೆ. ಹೇಳಿದ್ದಲ್ಲ ಇನ್ನೇ ಈಗ. ಇದಕ್ಕೆ ಬೇಕಾದ ಪ್ರಮಾಣದಲ್ಲಿ ಅಣಬೆ ಬೆಳೆಯಲು ಒಂದು ನೂರು ದಿನಗಳು ಬೇಕು. ಈ ಮೇಲ್ಭಾಗ ಅನ್ನೋದೇನೈತಲ್ಲ ಅದು ಒಂದು ನೂರು ದಿನಗಳವರೆಗೆ ಬೆಳೆದ ನಂತರ ಅದನ್ನ ಕಟ್ ಮಾಡಿ ಅದರಿಂದ ಪೌಡರ್ ತೆಗೆದು ಅದನ್ನ ಕ್ಯಾಪ್ಸೂಲ್ ರೂಪದಲ್ಲಿ ತಯಾರು ಮಾಡ್ತಾರ. ಗಿಡದ ಬೇರಿನ ಭಾಗವನ್ನು ಜಿ ಎಲ್ ಮಾತ್ರ ತಯಾರಿಸಲು ಉಪಯೋಗಿಸುತ್ತಾರೆ. ಆಗ ಹೇಳಿದ್ನಲ್ಲ ನಿಮಗೆ ಕೆಳಗಡೆ ಬಾಲದ ಗತ್ತೆ ಬೆಳೆದದಲ್ಲ, ಅದನ್ನ ಅವ್ರು ಏನ್ ಮಾಡ್ತಾರಂದ್ರ ಜಿ ಎಲ್ ಅಂದ್ರೆ ಗ್ಯಾನೋಸಿಲಿಯಂ ಕ್ಯಾಪ್ಸೂಲ್ಗಳನ್ನು ತಯಾರು ಮಾಡ್ಲಿಕ್ಕೆ ಉಪಯೋಗ ಮಾಡ್ತಾರ. ಇದು ಬೆಳೆಯಲು ಇಪ್ಪತ್ತೊಂದು ದಿನಗಳು ಬೇಕು. ಈ ಕೆಳಗಿಂದ ಏನೈತೆ ನೋಡ್ರಿ ಡೇಟು, ಇಪ್ಪತ್ತೊಂದು ದಿನ ಬೇಕು. ಅಂದ್ರ ಇಪ್ಪತ್ತೊಂದು ದಿನಗಳ ಬೆಳೆದ ನಂತರ ಅದನ್ನು ಕಟಾವು ಮಾಡಿ ಅದನ್ನು ಜಿ ಎಲ್ ತಯಾರು ಮಾಡ್ತಾರ. ನಿರ್ದಿಷ್ಟ ಮಟ್ಟದ ಬೆಳವಣಿಗೆ ಹಂತಕ್ಕೆ ಬಂದ ಗ್ಯಾನೋ ಅಣಬೆಗಳನ್ನು ಮೊದಲು ಫ್ರೀಜ್ ಮಾಡಿ ನಂತರ ನಿರ್ದಿಷ್ಟ ಉಷ್ಣತೆಯಲ್ಲಿ ಒಣಗಿಸುತ್ತಾರೆ. ಆಮೇಲೆ ಆರ್ ಜಿ ಮತ್ತು ಜಿ ಎಲ್ ಭಾಗಗಳನ್ನು ಬೇರೆ ಬೇರೆಯಾಗಿ ಪುಡಿ ಮಾಡುತ್ತಾರೆ. ಪುಡಿ ಮಾಡಿದ ನಂತರ ಅವುಗಳನ್ನು ಮಾತ್ರೆಗಳ ರೂಪದಲ್ಲಿ ಶೇಖರಿಸುತ್ತಾರೆ. ಆದ್ರೆ ಪುಡಿ ಮಾಡಿದ ಕೂಡಲೇ ಅಷ್ಟೇ ಹಂಗ ಅವ್ರು ಅದನ್ನು ಪುಡಿ ಕ್ಯಾಪ್ಸೂಲ್ ರೂಪದಾಗ ಹಾಕಲ್ಲ. ಓ ಇಪ್ಪತ್ತು ಕೆಜಿ ಇದ್ದಂತಹದ್ದನ್ನ ಅವ್ರೇನ್ ಮಾಡ್ತಾರ, ಅದನ್ನ ಕಮ್ಮಿ ಮಾಡಿ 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 ಒಂದು ಕೆಜಿಗೆ ತಗೊಂಡ್ ಬರ್ತಾರ ಅದನ್ನ. ಅಷ್ಟು ಪ್ಯೂರಿಟಿಯನ್ನ ಮೇಂಟೈನ್ ಮಾಡ್ತಾರ ಅವರು. ಅಂದ್ರೆ ಅದ್ರಾಗ ವೇಸ್ಟೇಜು, ಆಮೇಲೆ ಫೈಬರ್ ಕಂಟೆಂಟ್ ಬಾಳ ಇರ್ತದ, ಅದನ್ನೆಲ್ಲ ತೆಗೆದು ಬಿಡ್ತಾರ. ಪುಡಿ ಮಾಡಿದ ನಂತರ ಅವುಗಳನ್ನು ಮಾತ್ರೆಗಳ ರೂಪದಲ್ಲಿ ಶೇಖರಿಸುತ್ತಾರೆ. ಆರ್ ಜಿ ಮತ್ತು ಜಿ ಎಲ್ ಮಾತ್ರೆಗಳಲ್ಲಿ ಒಟ್ಟು ಒಟ್ಟಾಗಿ ಎರಡು ನೂರು ರೀತಿಯ ಔಷಧಿಯ ಅಂಶಗಳು ಇರುತ್ತದೆ. ಈ ರೀತಿಯ ಮಾತ್ರೆಗಳಲ್ಲದೆ ಗ್ಯಾನೋಜಿ ಕ್ರೀಮು, ಗ್ಯಾನೋಜಿ ಸಾಬೂನು, Lingzhi two in one coffee, Lingzhi three in one coffee, ಆ ಮೊರಿಂಜಿ ಕನ್ನಿ ಹಣ್ಣಿನ ರಸಗಳನ್ನು ಉತ್ಪಾದಿಸುತ್ತಾರೆ. ಇವರು ಇವಷ್ಟ ಅಲ್ಲದೆ ಕೆಲವೊಂದು ಮತ್ತೆ ಬೇರೆ ಬೇರೆ ಪ್ರಾಡಕ್ಟ್ಗಳನ್ನು ಕೂಡ ತಯಾರು ಮಾಡ್ತಾರೆ. ಇದೇ ಗ್ಯಾನೋಡರ್ಮಾವನ್ನ ಬೆರೆಸಿದಂತ ಗ್ಯಾನೋಜಿ ಕ್ರೀಮು ಅಂದ್ರೆ ಅವರು ಟೂತ್ ಪೇಸ್ಟ್ ರೂಪವಾಗಿ ಅದನ್ನ ತಯಾರು ಮಾಡ್ತಾರ. ಗ್ಯಾನೋಜಿ ಸಾಬೂನು ಸೋಪ್ ತಯಾರು ಮಾಡ್ತಾರ. ಆಮೇಲೆ Lingzhi two in one coffee ಅಂದ್ರೆ ಪರಿಶುದ್ಧವಾದ ಕಾಫಿ ಒಳಗ ಈ ಗ್ಯಾನೋಡರ್ಮಾ ಮಿಕ್ಸ್ ಇರ್ತದ. ಆಮೇಲೆ Lingzhi three in one coffee, ಆಮೇಲೆ ಮೊರಿ ಮೊರಿಂಜಿ ಹಣ್ಣಿನ ರಸಗಳನ್ನು ತಯಾರು ಮಾಡ್ತಾರ. ಅಂದ್ರ ಮೊರಿಂಡಾ ಸಿಟ್ರಫೋಲಿಯಾ ಅನ್ನುವಂತ ಹಣ್ಣಿನಿಂದ ತಯಾರು ಮಾಡಿದ ಜ್ಯೂಸ್ ಅದು. ಅದಕ್ಕ ಭಾರತದೊಳಗ ನೋನಿ ಅಂತಾರ. ಇಂಥವೆಲ್ಲಾನು ತಯಾರು ಮಾಡ್ತಾರ ಅವರು. ಈ ವಸ್ತುಗಳಲ್ಲಿರುವ ಪ್ರತಿಶತ ಅರವತ್ತೈದರಷ್ಟು ಔಷಧೀಯ ಅಂಶಗಳು ದೇಹದ ಅಂಗಾಂಶಗಳಲ್ಲಿ ಕರಗಿ ಅವುಗಳ ಶಕ್ತಿ ವರ್ಧಿಸಿ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುತ್ತದೆ. ಪ್ರತಿಶತ ಮೂವತ್ತೈದು ನೀರಾಗಿ ಪರಿವರ್ತನೆಗೊಳ್ಳುತ್ತದೆ.
ಪ್ರತಿಶತ ಐದು ಬೆವರಿನ ರೂಪದಲ್ಲಿ ಕಲ್ಮಶಗಳನ್ನು ಹೊರಹಾಕಲ್ಪಡುತ್ತದೆ. ನೋಡ್ರಿ, ಹ ಎಂಥ ಅದ್ಭುತ ಅಂದ್ರ ಅದನ್ನ ನಾವು ವರ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇದರ ಮುಂದುವರಿದ ಭಾಗ ಅಂದ್ರ ಆ ಋಷಿ ಜ್ಞಾನ ಅಂದ್ರೆ ಏನು, ಅವುಗಳನ್ನ ಹ್ಯಾಗ ನಾವು ತಗೋಬೇಕು, ಏನೇನು ಕೆಲಸ ಮಾಡ್ತಾವು ನಮ್ಮ ದೇಹದ ಮೇಲೆ ಅನ್ನುವಂತಹ ವಿವರಣೆಯನ್ನ ಮುಂದಿನ ಭಾಗದಲ್ಲಿ ನಾನು ಹೊಸ ವಿಡಿಯೋವನ್ನ ಮಾಡ್ತೀನಿ ಅನ್ನುವಂಥ ಮಾತನ್ನ ಹೇಳ್ತಾ, ದಯವಿಟ್ಟು ನಾವು ನಮ್ಮ ಈ ವಿಡಿಯೋಗ ಸಬ್ಸ್ಕ್ರೈಬರ್ ಆಗ್ರಿ. ತಾವಾಗಿದ್ರೆ ಅಂದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಾಮೆಂಟ್ ಬಾಕ್ಸ್ನೊಳಗ ತಮ್ಮ ಅಭಿಪ್ರಾಯಗಳನ್ನ ಹಾಕ್ರಿ, ನಮಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳಿ ನನ್ನ.